ಪದ್ಮ, ಪದ್ಮ, ಪದ್ಮ.
ಏನು?
ಅದಕ್ಕವ ನೆನೆಯಿಂದ ಮನೆ ತಕ್ಕೆ ಬಂದಿಲ್ಲ, ಬರ್ಬೇಕಲ್ವಾ?
ಏನು ಬಂದರು? ಕಂಡ್ರು ಕಾಣ್ದೋದ್ರಂಗೆ ಅತ್ಲು ಮಕ ಇತ್ಲು ಮಕ ಹಾಕೊಂಡು ಹೋಗರ್ತಕ್ಕೆ ಏನು ಬರ್ಬೇಕಾಗಿತ್ತು? ನಾನೇ ಬರ್ಬೇಕಾಗಿತ್ತ ಮೇಲ್ ಬಿದ್ದಿ?
ಅಲ್ಲಕ್ಕನ್ ಪದ್ಮ, ನಾನು ಯಾವಾಗ ಅತ್ಲು ಮಕ ಇತ್ಲು ಮಕ ಆಗ್ತೆ? ಸರಿ ಬಿಡು, ನೀನುವೆ ಚೆನ್ನಾಗಂತ ಇದೆಯಾ ಕಣ. ನಾನೇ ಕವ ಅತ್ಲು ಮಕ ಇತ್ಲು ಮಕ ಹಾಕಳನೆ.
ಇನ್ನು ನಾನು ಸುಮ್ಮನೆ ಹುಚ್ಚು ಬಂದಿದ್ದದ ಇಲ್ದ ಹೋದ್ರೆ ಹೇಳಕ್ಕೆ? ಇರೋದ್ನೇ ಕನತ್ಗೆ ಹೇಳೋದು ನಾನು, ಇಲ್ದ ಹೋದ್ರೆ ನಾನು ಮಾತಾಡೋ ಅಭ್ಯಾಸ ಇಲ್ಲ ನನಗೆ. ಇರೋದನ್ನೇ ಹೇಳೋದು ನಾನು, ಇಲ್ದೋದ್ ಮಾತಾಡಕ್ಕಿಲ್ಲ ನಾನು. ನೋಡ್ಬಿಟ್ಟು ಅಡಿಗೆನ ಆಯ್ತಿದ್ದೀರಿ ಹಂಗೆ ನಿಮ್ಮ ಮೇಲ್ ಬಿದ್ದು ನಾನು ಮಾತಾಡ್ಸ್ಕೊಬರ್ಬೇಕಾ? ನೆನ್ನೆಯಿಂದನೂ ಬಂದಿಲ್ಲ ಅಂತಿದ್ದೀರಲ್ಲ, ನೆನ್ನೆನೇ ಬಂದು ಮಾತಾಡ್ಸಿದ್ರಿ ನೀವು. ನೀವು ಮಾತಾಡ್ಸ್ರೆ ಆಯ್ತಿತ್ತಿಲ್ವಾ?
ಅಯ್ಯೋ, ಅದು ನೆನೆ ದಿವಸ ಬನ್ನ. ಅಯ್ಯೋ, ಒಂದು 3 ದಿವಸ ಆಗಿತ್ತು ನೀರು ಇಕ್ಕೊಂಡು ಕರಗ್ ನಿಂತಿದ್ನಲ್ಲ, ನೀರಲ್ಲೇ ಗುರಿ ಹಾಕೊಂಡು ಸ್ನಾನ ಮಾಡ್ಕೊಂಡು ಆಲೆ ಸುಮಾರು ಹೊತ್ತಾಗಿತ್ತು. ಕದ ಹಾಕಬಿಟ್ಟಿದ್ರಲ್ಲ ಒತ್ಲಂತೆ ನೀವು, ಅದಕ್ಕೆ ಬರ್ನಿಲ್ಲಕಂತೆ. ಬಾ ಬಾ, ನಾಷ್ಟ ಮಾಡುವೆ ಬವ್ವ. ಬಾತ್ ಮಾಡಿ ಒಂದು ಪಾವು ತಡ್ನೆ ಬೇಳೆ ಇದ್ದವ ನೀವು ಉನಿ ಹಾಕ್ಬಿಟ್ಟು ವಡೆ ಮಾಡಿ ನೀ ಬಾ, ಅಲ್ಲೇ ನಾಷ್ಟ ಮಾಡುವೆ.
ಮಾಡ್ದೆ ಇಲ್ಲೇ ಮಾಡ್ದೆ ಕತ್ ಹೋಗಿ, ಬೇಡಕನ.
ಬಾ ಪದ್ಮ, ಅದೇ ಪದ್ಮ ಅಂಗಡಿಗೆ ನೀನು? ಅದಕ್ಕೆ ನಾನು ಏನು ಮಾಡಿದೆ ಅಂದ್ಬಿಟ್ಟು ಹಿಂಗೆ ಆಡ್ತಿದ್ದೀನಿ ನೀನು. ಸರಿ ಬಿಡು ಬವ್ವ, ಬಾ, ಒಂದೇ ಎರಡೇ ಎರಡು ವಡೆ ತಿನ್ಕೊಬರಿ ಬಾ, ಬಾತ್ ತಿಂದ್ರೆ ಸಿಕ್ಕಿಲ್ಲ.
ನಾನು ನಾಷ್ಟ ಮಾಡಿದೆ ಸರಿಯಾ, ಬೇಡ ನನಗೆ.
ಅದೇ ಪದ್ಮ, ಅದೇ ಹಂಗೆ ಆಡ್ತಿದ್ದೀನಿ ನೀನು? ಅದ ಯಸದಕ್ಕನ್ಗೆ ಹೇಳು ಒಂದಲ್ಲ ಏನಿಲ್ಲ ಅಂತವ. ನಾನು ಹೇಳ್ಬಿಟ್ರೆ ಅವ್ರು ಕೇಳ್ಬಿಟ್ಟಾರ ಮಗ. ನೀನು ಅರ್ಥ ಮಾಡ್ಕೋಬೇಕು ತಾನೇ ಪರಿಸ್ಥಿತಿ ಏನು ಅಂತವ. ನಾನು ಹೇಳ್ದ ತಕ್ಷಣ ಕೇಳ್ಕೊಂಡು ಕುತ್ಕೊಂಡಾರ ಅವರು.
ಅಯ್ಯೋ ಬೇಡ ಕಣವ, ಇವತ್ತು ಕಷ್ಟ ನಮಗೆ ಬಂದದೆ, ನಿಮ್ಗಲ್ವಲ್ಲ, ನಿಮ್ಗಲ್ವಲಕ್ಕೆ ಬೇಡ ಬಿಡಿ. ಅಯ್ಯೋ ಅದೇನೋ ಅಂತಿದ್ರಂತ ಆಯ್ತು ಕತೆ. ನೀವು ಆವತ್ತೇ ಹೇಳಿಲ್ವಾ ನಾನು ಹೇಳಕ್ಕಿಲ್ಲ, ನಾನು ನಾನೇ ನಿಷ್ಠುರಾಗನೇ ಹೋಗಿ ಹೇಳು ಅಂತ ಆವತ್ತಿಗೆ ಬಿಟ್ಟಾಕ್ತೆ. ಯಾರು ನಮ್ಮವರೆಲ್ಲ ಸುಮ್ಮನೆ ನಾಟಕ ಆಡ್ತಾರೆ ಅನ್ನೋದು ನನಗೆ ಅರಿವಾಯ್ತು. ಯಾರನ್ನ ನಾನು ನಂಬ್ಕೊಳಕ್ಕೂ ಇಲ್ಲ ನಾನು, ಯಾರು ಸವಸು ಬೇಡ ನನಗೆ, ಆಯ್ತಾ? ಏನಪ್ಪ ಅದು ಕಷ್ಟ ಅನ್ಕೊಂಡು ನಮ್ಮ ಮುತ್ತಿಗೆ ಮನೆಗೆ ಬಂದೀವಿ, ಇರ್ತೀನಿ ಅಷ್ಟೇ.
ಹಂಗಾರೆ ನಾನೇರವ ನಿಮ್ಮ ಅತ್ತಿಗೆ ಅಲ್ವಾ? ಇದಕ್ಕೆ ಪದ್ಮ ಹಿಂಗೆಲ್ಲವ ಮನ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡಿರಿ? ಅಲ್ಲ, ನಾನು ಏನು ಮಾಡಿದೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು. ನಾನು ಕೇಳ್ಬಿಟ್ಟು ನಾನು ನಿಷ್ಠುರ ಆಗ್ಬೇಕಾಗಿತ್ತ? ನೀನು ಒಳ್ಳೆಯಳಾಗಕ್ಕೆ ನಾನು ನಿಷ್ಠುರ ಆಗ್ಬೇಕಾಗಿತ್ತ?
ಬೇಡ ಕಣತ್ಗೆ ಬೇಡ, ನೀವು ಒಳ್ಳೆಯರಾಗೆ ಇರಿ, ನಿಷ್ಠುರಾಕ್ ಹೋಗ್ಬೇಡಿ ಪಾಪ. ಅದ್ಯಾಕೆ ನಿಷ್ಠುರಾಕ್ ಹೋದಿರಿ? ಒಳ್ಳೆಯರಾಗೆ ಇರಿ. ನಿಮ್ಮ ನಿಷ್ಠುರಾಗಿ ಅಂತ ಹೇಳೋದ್ನ ನಾನು? ಹೇಳೋದ್ನ ಹೇಳಿ? ನಾವು ನಿಷ್ಠುರಾದ್ರೂ ಪಾಪ ನೀವು ಮಾತ್ರ ನಿಷ್ಠುರ ಆಗಬಾರ್ದು, ನೀವು ಚೆನ್ನಾಗಿರಿ. ನೀವು ಅತ್ತಂಗ್ಯಾರಂಗಿದ್ದೀರಿ, ಅದು ಯಾಕೆ ಬೇಕು ನಮ್ಗತ್ತ ದುರ್ಬುದ್ಧಿ ಇಲ್ಲ ಕಣವ. ನೀವು ನಿಷ್ಠುರಾಗಿ ನೀವು ಮಾತಾಡಬೇಡಿ ಅಂತ ಹೇಳೋವಂಥ ಬುದ್ಧಿ ನಾವು ಕಲ್ತಿಲ್ಲ, ಆಯಿತಾ? ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನಿಮ್ಮ ಇಷ್ಟ, ನೀವು ಹೆಂಗೆ ಬರ್ಬೇಕು ಹಂಗೆ ಇರ್ಬೋದು. ಆಗ್ಲಿಂದ ನಂಗೆ ತಾನೇ ಹೇಳೋರು ಕೇಳೋರು ಇಲ್ದ ಇದ್ದಿದ್ರೆ ನೀವು ಹಂಗೆ ಆಡ್ತಿದ್ರ ನಮಗೆ ನಾಚಿಕೆ ಆಯ್ತದೆ, ನಮಗೆ ಅಸಹ್ಯ ಆಯ್ತದೆ.
ಏನು ಪದ್ಮಂಗೆ ಮಾತಾಡಿದ್ ನೀನು? ಏನು ಅಸಹ್ಯವಾಗಿ ಏನು ಮಾಡಿದ ನಾನು? ಏನು ಮಾಡಿದನು?
ಏನು ಮಾಡಿಲ್ಲ. ಅದೇ ನಿಮ್ಗೆ ಏನು ಮಾಡಿಲ್ಲ ಅಂತ ನೀವು ನಿಮಗೆ ನೀವೇ ಬೆನ್ ತಟ್ಕೊಂಡ್ರೆ ಇನ್ನೇನು? ನಿಮ್ಗೆ ನೀವೇ ಬೆನ್ ತಟ್ಕೊಂಡ್ರೆ ಇನ್ನೇನದಕ್ಕೆ? ಏನು ಮಾಡಿಲ್ವ ನೀವು ಹಂಗಾರೆ? ಏನು ಮಾಡಿಲ್ವ ಹೇಳಿ? ಆಗ ನೋಡ್ರಿ MD sir ಕಟ್ಕೊಂಡು ಹೋದ್ರಿ ನಮ್ಮ ಅಣ್ಣ. ಅದೇ ಯತ್ನಲ್ಲಿ ಯತ್ನೆ ಮಾಡಿ ಯತ್ನೆ ಮಾಡಿ ಎದೆನೋ ಬಂದು ಸತ್ತ. ಈಗ ನೋಡಿದ್ರೆ
ಏನು ಈಗ ನೋಡಿದ್ರೆ ಏನು ಏನು ಪದ್ಮ, ಅದೇನಂಗ ಅಲ್ಲೇ ಗಂಟ್ಲಲ್ಲಿ ನಿಲ್ಸ್ಕೊಂಡು ಮುಂದಕ್ಕೆ ಹೇಳು ನೀನು. ಯಾಕಂಗೆ ಮಾತಾಡ್ತಿದ್ದಿ ಪದ್ಮ ನೀನು? ಏನೋ ನನ್ನ ಆದ್ಮಿ ಬಂದವಳೆ ತಡ ಕರೆಯದ ಅನ್ಕೊ ಬಂದಿದೆ, ತಪ್ಪಾಯ್ತ ನಾನು?
ಅಯ್ಯೋ ಬೇಡ ಕಣವ, ಯಾರು ಕನಿಕರಣನೂ ಬೇಡ, ಯಾರು ಅನುಕಂಪನೂ ಬೇಡ ನನಗೆ, ಸರಿಯಾ? ಯಾರು ಸವಾಸನೂ ಬೇಡ ಕಣವ ನಮಗೆ. ನೋಡ್ರಕ್ಕೆ ನಾನು ಮಾತ್ರ ನಿಮ್ಮ ಮನೆಗೆ ಬರೋಕಿಲ್ಲ ನಾನು. ನನ್ನ ಯಾವತ್ತು ನೀವು ಹೋಗಿ ಯಶೋದಕ್ಕೆ ಒಂಚೂರು ತಿಳುವಳಿಕೆ ಹೇಳಿ ಅಂದರೆ ಹೇಳಿಲ್ವೋ ಆವತ್ತಿಗೆ ಮುಗ್ದೋಯ್ತು. ನಾನೇನೋ ನಮ್ಮದು ತಮ್ಮದು ಅದು ಇಷ್ಟೆಲ್ಲ ಆದ್ರೂ ನಮ್ಮ ಅತ್ತಿಗೆ ಅನ್ಕೊಂಡು ಇನ್ನೂ ಮನ್ಸಲ್ಲಿ ಮಡಿಕೊಂಡಿದ್ನಲ್ಲ, ನನ್ನ ಎಕ್ಕಡ ತಕೊಂಡು ನಾನು ಹೊಡ್ಕೋಬೇಕು. ನನ್ನ ಗಂಡ ಸರಿಯಾಗಿ ಹೇಳ್ದೆ, ಅವಳು ಯಾವತ್ತು ಅವಳು ಅತ್ಲೊಳೆ ಯಾವತ್ತು ಇತ್ಲೊಳಲ್ಲ, ಅವಳನ್ನ ಅದಕ್ಕಿಂತ ಬೇರೆ ಮನೆ ಒಳಗೆ ಸೇರ್ಸ್ಕೊಂಡಿಯಾ ಅಂತ ನಾನು ತಪ್ಪು ಮಾಡ್ಬಿಟ್ಟೆ ನಾನು.
ಅಲ್ಲಕನ್ ಪದ್ಮ, ಏನು ಹಿಂಗೆ ಮಾತಾಡ್ತಿದ್ದಿ ನೀನು? ಹಾಂ, ಮುನ್ಸಂದವರು ತಪ್ಪು ಮಾಡೇ ಮಾಡ್ತಾರೆ. ನಾನು ತಪ್ಪು ಮಾಡೀವ್ನಿ ಇಲ್ಲ ಅನ್ನಕ್ಕಿಲ್ಲ, ಆದರೆ ಈಗ ದೇವ್ರ ಮೆಚ್ಚ ಭಗವಂತನ ಮೆಚ್ಚ ನಾನು ಚೆನ್ನಾಗಿವ್ನಿ, ನನ್ನ ಆತ್ಮ ಶುದ್ಧವಾಗದೆ. ಏನು ಹಿಂಗೆ ಮಾತಾಡ್ತಿದ್ದಿ ನೀನು? ನೀನೇ ಸರಿ ಮಾತು ಕಲ್ತಿರೋಳು, ನನಗೇನು ಮಾತು ಬರೋಕಿಲ್ಲ ಅನ್ಕೊಬಿಟ್ಟಿದ್ದೀಯೇ? ನೀನು ಮಾತಾಡ್ತಿರೋ ಮತ್ತು ನಿನಗೆ ಸರಿ ಅನಿಸ್ತಿದೆ ಪದ್ಮ ನೀನು. ಏನು ಪದ್ಮ ಹಿಂಗೆ ಮಾತಾಡಿಯ ನೀನು?
ಏನು ಮಾತಾಡೋರು ಇರೋದನ್ನ ನಾನು ಮಾತಾಡ್ತಿರೋದು, ಇಲ್ದವದೇ ನಾನು ಮಾತಾಡ್ತಿರೋದು, ನಾನು ಇರೋದನ್ನ ನಾನು ಮಾತಾಡ್ತಿರೋದು.
ಏನಿರೋದು ಮಾತಾಡಿಯ ನೀನು? ಏನಿರೋದು ಮಾತಾಡಿಯ ನೀನು?
ಈಗ ಏನೀಗ ನಾನು ಬರೋಕಿಲ್ಲ ಏನೀಗ ನಿಮಗೆ?
ಅಯ್ಯೋ ಬೇಡ ಕಣವ, ನೀನು ಬರ್ಲಿಲ್ಲ ಅಂದ್ರೆ ನೀನು ಯಾರ ಮೇಲೆ ಓದದ? ನಾನೇ ತಿಂತೀನಿ, ಇನ್ನೊಬ್ರು ಕರ್ದಿಕ್ತೀನಿ. ಅಲ್ಲ, ಚಾಡಿ ಹೇಳ್ಕೊಟ್ಟಿದ್ದಾಳ ಹಂಗೆ ಹಿಂಗೆ ಅಂತ ಅನ್ನುವಂತವ ಚಾಡಿ ಹೇಳ್ಕೊಟ್ಟಿದ್ದಾಳೆ ಹೇಳು. ಅವಳ ಮಾತ ನೀನು ಹಚ್ಕೊಂಡು ಅವಳ ಜೊತೆ ಚೆನ್ನಾಗಿರು. ನಾನೇನು ಹೊಟ್ಟೆ ಉರಿ ಮಾಡಕ್ಕಿಲ್ಲ, ಅವಳಂಗೆ ಕರ್ಬ್ಲುಮ್ ಥರ ಮಾಡಕ್ಕೆ ನಾನು, ಸರಿಯಾ? ಅವಳ ಜೊತೆ ಚೆನ್ನಾಗಿರವ ನೀನು. ನನ್ನ ಆದ್ಮಿ ಬಂದವಳೆ ಅಂದ್ಬಿಟ್ಟು ನಾನು ಕರೆಯಕ್ಕೆ ಬಂದಲ್ಲ, ಮಾತಾಡ್ಸಕ್ಕೆ ಬಂದಲ್ಲ, ನಂದೇ ತಪ್ಪಾಗ್ಬಿಡ್ತು ಅಲ್ವಾ? ನಾನೇ ತಲೆ ತಗ್ಸೋಸ್ ಪರವಾಗಿಲ್ಲ, ನಿನ್ ಕಣ್ಣು ನಿನ್ ಮುಂದ್ಗಡೆ ನೀನು ಚೆನ್ನಾಗಿರು, ತಲೆ ಎತ್ಕೊಂಡು ಮ್ಯಾರಿ, ಸರಿಯಾ?
ಹ್ಞೂ, ಮತ್ತೆ ತಲೆ ತಗ್ಸೋಂಥ ಕೆಲಸ ಹಿಂದೂ ಮಾಡಿಲ್ಲ ಮುಂದೂ ಮಾಡಿಲ್ಲ. ಆವತ್ತಿನ ನೀವು ಓದ್ಕೊಂಡ್ರೆ ತಲೆ ತೆಗಿಸ್ದಂಗೆ ಬಾಳ್ಕ ಬಂದಿರೋದು ನಾನು, ಮುಂದಕ್ಕಾದ್ರೂ ಅಷ್ಟೇ.
ಆಯ್ತು ಬಿಡು ಮಗ, ಬಿಡವ, ಚೆನ್ನಾಗಿರವ ನೀನು, ಬೇಡ ಅಂತ ಅಂದ ನಾನು. ಏನು ಹಿಂಗೆಲ್ಲ ಮಾತಾಡಿಯೋ ಯಪ್ಪ ದೇವ್ರೇ ಭಗವಂತ, ನಾವೇ ಸರಿಯಾಗಿ ಕರ್ಮಗಡಿಗಳು ನೋಡು. ನನ್ನ ಆದ್ಮಿ ಬಂದವಳೆ ಅಂತ ವಡೆ ಮಾಡ್ಬಿಟ್ಟು ಬಾತ್ ಮಾಡ್ಬಿಟ್ಟು ಕರೆದಾರಕ ಬಂದಲ್ಲ, ಅದಕ್ಕೆ ನಿನ್ ಕೈಲಿ ಹಿಂಗೆಲ್ಲ ಅನ್ಸ್ಕೋಬೇಕು. ಅಯ್ ಮುಗೀತಿ ಇವತ್ತಿಗೆ. ನಿನ್ಗೆ ಎಷ್ಟು ಕಂಡೀಷನ್ ಆಗಿದೆಯೋ ನಾನು ಅಷ್ಟೇ ಇರೋದು, ನಾವೇನು ನಿಂತಿಲ್ಲ. ಸರಿ ಬಿಡು. ಅಯ್ಯೋ ದೇವ್ರು ಮಾಡ್ದಂಗೆ ಅಲ್ಲಿ ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು? ಅವಕ್ಕೆಲ್ಲ ತಲೆಗೆಡ್ಸ್ಕೊಳಂತವಳು ಅಲ್ಲ ಕತೆ ನಾನು.
ನಿನ್ನ ತಲೆಗೆಡ್ಸ್ಕೊಂಡವರು ತಲೆಗೆಡ್ಸ್ಕೊಂಡು ಕರಿಬೋವ ನೀನು ಅಂತ ಅಂದ. ನ್ಯಾಯವಾಗಿ ಮಾತಾಡೋದಿದ್ರೆ ಮಾತಾಡೋಣ ಕೊಟ್ಟೆ ನೀನು, ಇಲ್ಲಾಂದ್ರೆ ಮಾತಾಡೇ ಬೇಡ ನೀನು.
ಅಲ್ಲ ಬಿಗಿಡ್ದು ಮಾತಾಡು ನೀನು, ಅಲ್ಲ ಬಿಗಿಡ್ದು ಮಾತಾಡು ನೀನು, ಏನಾಗ ಮಾತಾಡ್ತಾ ಇದೀ ನೀನು? ಅವಳು ಇವಳು ಅಂದ್ಬಿಟ್ಟು ಯಾಕೆ ಮಾತಾಡಿಲ್ಲ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡ್ತೀಯ. ಕರೆಯಕ್ಕೆ ಬಂದಲ್ಲ ನಿನ್ನ ಎಕಡ ತಕೊಂಡ ನೋಡ್ಕೋಬೇಕು ಅಲ್ವಾ? ತಪ್ಪಾಗ್ಬಿಡ್ತು ಕಣ ನೀನು ಕರೆದಿದ್ದು. ಇನ್ನೊಂದ್ಸತಿ ನೀನು ಕರಿತೀನಲ್ಲ, ಆಗ ನೀನು ಎಕಡ ಬಿಚ್ಕೊಂಡು ಹೊಡಿ, ಸರಿಯಾ?
ಆಯ್ತು ಹೋಗು.
ಯಾಕವ ಯಾಕೆ ಬಂದಿದ್ಲಲ್ಲ?
ಹಾಂ, ವಡೆ ಮಾಡಿದ್ಲಂತೆ, ಬಾತ್ ಮಾಡಿದ್ಲಂತೆ. ನೆನ್ನೆ ನೋಡೋಳೆ, ನೆನ್ನೆ ಬಂದು ಮಾತಾಡಿಸ್ನಿಲ್ಲ. 3 ದಿವಸ ನೀರು ಇಕ್ಕೊಂಡಿತಿಲ್ವಂತೆ, ನೀರು ಇಕ್ಕೊಳಕ್ ಕೂತಿದ್ಲಂತೆ, ಬೆಳಗಾಲ ನೀರು ಇಕ್ಕತ್ತಿದ್ಲಲ್ಲ. ಅದಕ್ಕೆ ಈಗ ವಡೆ ಮಾಡೀನಿ, ಬಾತ್ ಮಾಡೀನಿ, ಬೊವ್ವ ಕರೆ ಬೊವ್ವ ಊಟ ಮಾಡುವೆ ಅಂತ ಕರೆಯಕ್ಕೆ ಬಂದವಳೆ. ಹೋಗ್ಬೇಕು ನಾನು, ಹೋಗ್ಬೇಕು. ಅವತ್ತು ಎಂತ ಮಾತಂದ್ಲು ಗೊತ್ತದಕ್ಕೆ, ನನಗೆ ನಾನೇ ಬಂದಿಲ್ಲ, ಹೋಗಿ ಕೇಳೋಗು ನೀನು ಅಂತ ಅಂದ್ಲು. ಮಳ್ಳಿ ಹೆಂಗೆ ಬಂದವಳೆ ಈಗ ರಾಗ ಹೇಳ್ಕೊಂಡು.
ಹೋಗ್ಬೇಡ ಹೋಗ್ಬೇಡ ನೀನು ಹೋಗ್ಬೇಡ.
ಅವಳ ಮನೇಲಿ ತಿನ್ಬೇಕಾ, ಇಕ್ ಮದ್ದಾಕ್ತಾಳೆ ಅಂತ ಎಲ್ಲ ಮಾತಾಡ್ಕತ್ತಾರೆ. ಹೋಗ್ಬೇಡ ಹೋಗ್ಬೇಡ ನೀನು ಅವಳ ಮನೆಗೆ. ಅದು ಯಾವ ಗಾಚಾರ ಅಂದರು. ಮೊದಲೇ ಮುಂಡೆ ಸರಿಲ್ಲ ಅವಳು, ಲೋಪರ್ ಮುಂಡೆ. ಎಂಥ ಬುದ್ಧಿ ಕಲ್ತಾಳೆ ನೋಡು ಮನಾಳಿ ಮನಾಳಿ. ಆ ಮನಾಳಿಯಿಂದ ನಿಮ್ಮ ಅಣ್ಣ ಸತ್ತೋದ ಪಾಪ. ನೆನ್ಸ್ಕೊಂಡು ನನ್ನ ಗಂಡನ ಇವತ್ತಿಗೂ ಕಣ್ಣಲ್ಲಿ ರಕ್ತ ಬರ್ತದೆ. ಆ ಮುಂಡೆಯಿಂದ ಯತ್ನೆ ಮಾಡಿ ಮಾಡಿ ಪಾಪ ನನ್ನ ಗಂಡ ಸತ್ತ. ನೀವ್ಯಾಕನ ಅಂಟಿಸ್ಕೊಂಡಿದ್ದು? ನಾನು ಅಂಟಿಸ್ಕೊಂಡಿದ್ದು ಅವಳೇ.
ಅಯ್ಯೋ, ನಾನು ಅದಕ್ಕೆ ಏನೋ ಓಲೆ ತೆಗೆ ಅನ್ಕೊಂಡು ಹಿಂಗೆ ನಮ್ಮ ಸಸಂಕನ್ಗೆ ಎಂಟು ಎಲ್ಲ ಓಡಾಡ್ತಾವ್ರಲ್ಲ, ಅಯ್ಯೋ ಬುಡತ್ತಾಗೆ ನಡೆ ಮಸ ಹಿಡ್ದಾರ ಇದ್ದಾನೆ ಅನ್ಕೊಂಡು ನಾವು ಹೊತ್ತಾಗೆ ಇನ್ನೇನು ಮಾಡೋದು ಅನ್ಕೊಂಡು ಮಾತಾಡ್ಸ್ರಿ. ಇವ್ನು ದೂರ ಅಂಕರನೇ ಬಿಡ್ನಿವ್ರ. ಅದಕ್ಕೆ ಅಷ್ಟು ಬಗೆಯಿಂದವ. ಅದಕ್ಕೆ ಹಿಂಗೆ ಬಂದವಳೆ ಕಣಕ್ಕೆ ಹಿಂಗೆ ಇವ್ನು ಬಂದು ಊಟ ತಿಂಡಿ ನಾಷ್ಟ ಅನ್ಕೊಂಡು ನಮ್ಮ ಜೀವ ತೆಗಿ ತಕೊಂತಾನೆ ಅಂತಂದ್ರೂ ಒಂದು ಮಾತ ಹೇಳ್ಬಿಟ್ಟು ಕಳಿಸ್ತಾನೆ ಬಿಟ್ಟು ನನಗೆ ಹೇಳ್ತಾಳೆ, ಹೋಗಿ ನೀನೇ ಹೇಳು, ನೀನು ಫೋನ್ ಮಾಡಿ ನನಗೆ ಹೇಳ್ಬೇಡ ಅಂತ. ಈಗ ಯಾಕೆ ಬಂದಿದ್ದಾಳೆ ನೆವೆ ತಗೊಂಡು? ಅವಳು ಕೂಡ ಅಷ್ಟು ಬಂದಿಂದ ಮಾತಾಡ್ಬೇಕು ಅನ್ನೋದು ಏನಿದೆ ಅದಕ್ಕೆ?
ಕಾಣೆ ಕಣವ ಕಾಣೆ. ಅದೇ ಯಾವ ನಾಟಕ ಕಲ್ತಿದಾರೋ ಏನೋ. ಅವ್ರ ನಾಟಕಗಳು ಅವ್ರದ್ದೇ ಸರಿ ಕತ್ತಾಕು, ನಮ್ಗಂತೂ ಹಿಡಿಯಕ್ಕಿಲ್ಲ. ಹೋಗ್ಬೇಡ ಪದ್ಮ, ನೀನು ಹಿಂಗಂತಾಳಾರ ಅಂತ ಬೇಜಾರು ಮಾಡ್ಕೊಬೇಡ ನೀನು.
ಹೋಯ್ಕಿಲ್ಲ ಕಣಕ್ಕೆ, ನಾನು ಒಂದ್ಸತಿ ಬೇಡ ಅಂತ ಬುಟ್ಟಾಕದ್ಮೇಲೆ ನಾನು ಬುಟ್ಟಾಕದೆ ನಾನು. ಅದಕ್ಕೆ ಅವು ನಾಷ್ಟಾಕ ಬರೋಣ.
ಏನು ಮಾಡಿದಿ?
ಅದೇ ಇಡ್ಲಿಗೆ ಆಡ್ಸ್ ಮಡಗಿದ್ನಲ್ಲ, ಇಡ್ಲಿನೂ ಚಟ್ನಿನೂ ಮಾಡೀನಿ.
ಅಯ್ಯೋ, ಗೊಜ್ಜು ಮಾಡಕ್ಕಾಯ್ತಿಲ್ವ? ತರಕಾರಿ ಹಪ್ಪಾಟಿ ಬಿದ್ದಿದ್ವಲ್ಲ, ಎಲ್ಲಾನು ಕತ್ತರಿಸ್ಕೊಂಡು ಸಣ್ಣ ಕುತ್ತರಿಸ್ಕೊಂಡು ಮಾಡಕ್ಕಾಯ್ತಿಲ್ವ ಗೊಜ್ಜ? ಸುಮ್ಮನೆ ಎಲ್ಲ ಒಣಕತ್ತವೆ.
ಮಧ್ಯಾಹ್ನ ಸಾರು ಮಾಡೋದಂತ ಕಣತ್ಕೆ.
ಅಯ್ಯೋ, ನಮಗೆ ಇಡ್ಲಿ ಪಡ್ಲಿ ದೋಸೆ ಗೀಸೆಗೆ ಚಟ್ನಿ ಮಾಡ್ಬೇಡ, ಗೊಜ್ಜು ಮಾಡು ಸರಿಯಾ?
ಹ್ಞೂ ಸರಿ ಕಣತ್ಕೆ, ಆಯಿತು, ಮಾಡ್ತೀನಿ.
ಮೊದಲು ತಲೆ ನೋಯ್ತದೆ, ಒಂಚೂರು ಕಾಪಿ ಕಾಯ್ಸ್ಕೊ ಬಾ. ಸಕ್ಕರೆ ಒಂಚೂರು ಹಾಕು, ಸುಮ್ಮನೆ ಅಳುತ್ತೀಯ. ಏನು ಹೊಸಿ ಸಿಹಿ ಮಡಗಿದೆ ನೆನೆ ದಿವಸ, ಸುಮಾರಾಗಿ ಹಾಕ್ಬೇಕು ಒಂಚೂರ.
ಹ್ಞೂ ಸರಿ ಅದಕ್ಕೆ ಆಯಿತು, ಮಡಿಕ ಬರ್ತೀನಿ ಬಿಡಿ.
ಬಂದು ಕೂತೋಳೆ ನನ್ನ ಜೀವ ತೆಗಿಯೋಕೆ ಜ್ಞಾನ ಬೇಡವಾ? ಏನು ಗಂಡ ಇದ್ದಾನ ಗಂಡು ಮಕ್ಳು ಇದ್ದಾರ ತಂದಾಕಕ್ಕೇನದು? ಬಂದು ಕೂತಾಳೆ ನನ್ನ ಜೀವ ತಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.